ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗಿದ್ದೀರಾ? Welcome back to my channel. So ಈಗ ತೋಟದ ಹತ್ರ ಬಂದಿದ್ವಿ, ಸ್ವಲ್ಪ ಸೊಪ್ಪು ಹಾಗೇನೆ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಕರ್ಬೇವಿನ ಸೊಪ್ಪು ಆಲ್ರೆಡಿ ಕಿತ್ಕೊಂಡಿದ್ದೀವಿ. ನಮ್ಮ ಅಜ್ಜಿ ಕೀಳ್ತಾ ಐತೆ. ಹ್ಞೂ, ಹಾಕು ಬಿಡು ಬಿಡು. ಹೋಗಿ ಅಲ್ಲೇನೋ ಸೊಪ್ಪು ಐತಂತೆ, ಮೆಂತಿ. ಯಾವ ಸೊಪ್ಪು ಅಜ್ಜಿ? ಮೆಂತ್ಯ ಸೊಪ್ಪನ್ನ ಯಾವ ಸೊಪ್ಪು ಹೇಳಿದ್ದೆ ಅಮ್ಮಯ್ಯ?
ಯಾತದ ಗೊರ್ಜಿ ಸೊಪ್ಪ ಎತ್ತ ಅಂತ.
ಗೊರ್ಜಿ ಸೊಪ್ಪಲ್ಲ, ಯಾವುದೋ ಮೆಂತ್ಯ ಸೊಪ್ಪ ಯಾವುದೋ ಹೇಳ್ತು.
ಹ್ಞೂ, ಮೆಂತ್ಯ ಸೊಪ್ಪು ಒಯ್ದಿದ್ವಿ, ಅದು ಅಲ್ಲಿ ಬಲ್ತೈತಿ ಬಲ್ತೈತಿ.
ಅಲ್ಲೈದು ಕಿತ್ಕೊಂಬ ಅಂತ. ಮೆಂತ್ಯ ಸೊಪ್ಪು ಕಿತ್ಕೊಂಡು ಮನೆ ಹತ್ರ ಹೋಗ್ಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಾಳೆ ಹಣ್ಣು ಬಿಟ್ಟೈತೆ, ಬಾಳೆಗೊನೆ ಹೊಡೆದೈತೆ ಅಲ್ಲಿ. ನ್ಯಾಚುರಲ್ ವಾತಾವರಣ.
ತೋರ್ಸು. ಇದು.
ಹಾಂ, ಅದೇನ ಕರ್ಬೇವಿನ ಸೊಪ್ಪು ಅಲ್ಲ?
ಹ್ಞೂ ಹ್ಞೂ.
ಚೆನ್ನಾಗೈತೆ, ಚೆನ್ನಾಗೈತೆ ಅಜ್ಜಿ ಕರ್ಬೇವಿನ ಸೊಪ್ಪು ಅದು.
ಹ್ಞೂ.
ಸೀಡೆ ಬಿದ್ದಿಲ್ಲ.
ನೋಡು.
ಕೊನೆ ಕೊನೆ ಮುರ್ಕೊಳ್ಳ ಅಜ್ಜಿ, ಹಂಗೇನು ಕೀಳ್ತೀಯ?
ಕೊಂತ ಮನೆ ಕಿತ್ಕೊಂಡು.
ಕೊನೆ ಕೊನೆ ಎಲ್ಲ ಹಿಂಗೆ ಎಸ್ಲು ಎಸ್ಲು.
ತುಂಬ ಸೊಪ್ಪ ಸಿಗುತ್ತೈತೆ ಹೇಳಮ್ಮ, ಕಿತ್ಕೊಂಡ್ರೆ ಏನಾಗಲ್ಲ ಅದು.
ಇನ್ನೊಂದು ಸತಿ ಯಾವಾಗ ಬಂದಾಗ ಇನ್ನೊಂದ್ಸಲಿ ಬೇಕಾಗ್ತದೆ, ಹಂಗೆ ಇದಾಗುತ್ತೆ ಅಂತ.
ಐತಲ್ಲ.
ಕರ್ಬೇವಿನ ಸೊಪ್ಪು ಕಿತ್ಕೊತಾ ಇದ್ದೀವಿ. ಇಲ್ಲಿ ನೋಡಿ ಬಾಳೆಹಣ್ಣು ಗೊನೆ ಹೊಡೆದ್ಬಿಟ್ಟೈತೆ. ಒಂದು ಗಿಡ ಒಂದೇ ಗೊನೆನೇ ಅಲ್ಲ ಅಜ್ಜಿ ಬಿಡೋದು,
ಹ್ಞೂ.
ಅದಕ್ಕೆ ದೇವ್ರಿಗೆ ಅರ್ಪಿಸೋದು ಬಾಳೆಹಣ್ಣು. ಇಲ್ಲಿ ತೋಟಕ್ಕೆ ಬಂದಿದ್ವಿ ಹಂಗೇನೆ. ಈರುಳ್ಳಿ ಅಡಿಕೆ ಗಿಡದಾಗೂ ಹಾಕಿದಾರಲ್ಲ?
ನೋಡಿ.
ಹಾಂ, ಅಷ್ಟಕ್ಕೆ ಹಾಕಿಲ್ಲ, ಸ್ವಲ್ಪಕ್ಕೆ ಹಾಕಿದಾರೆ ಅನ್ಕೊಂತೀನಿ. ಈರುಳ್ಳಿ, ಇದು ಅಡಿಕೆ ಗಿಡ, ಸಕ್ಕರೆ ಗಿಡ. ಈರುಳ್ಳಿ ಪರಿಶಿಷ್ಟದ ಐತೆ. ಈರುಳ್ಳಿ ಅದು ಯಾವಾಗ ರೇಟ್ ಆಗುತ್ತೋ, ಅದು ಯಾವಾಗ ಕಮ್ಮಿ ಆಗುತ್ತೋ ಗೊತ್ತೇ ಆಗಲ್ಲ. ಈರುಳ್ಳಿ ಬೆಳೆದರೂ ರೇಟ್ ಆಗಿಬಿಟ್ರೆ ಒಳ್ಳೆ ಲಾಭ. ಬೇರೆ ಸಮೇತ ಕೀಳ್ತಿದೀಯನಜ್ಜಿ?
ಹ್ಞೂ.
ಅಲ್ಲೊಂದು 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 ಐತೆ ನೋಡು. ಇದೇನು ತಬಕ್ಸಿ ಸೊಪ್ಪೇನಲ್ಲ ಸೆಂಟ್ರ್ನಾಗೆ ಕಾಣಿಸ್ತಾ ಇರೋದು?
ಇದು ಇದು ಹ್ಞೂ.
ಹಾಂ, ತಬಕ್ಸಿ ಸೊಪ್ಪು
ಒಂಬತ್ತು.
ಬಿಡು. ಅವರೇ ಯಾತನ ಪಕೋಡೆ ಯಾತನ ಮಾಡಿದಾಗ ಅದನ್ನು ಕಿತ್ಕೊಂಡೋಗಿ ಹಾಕಿ ಮಾಡ್ತಾರೆ. ಮೆಂತ್ಯ ಸೊಪ್ಪನ್ನು ಕಿತ್ಕೊಂಬನ.
ಇದೇನು ಮೂಲಂಗಿನ ಪಾಲಕ್? ಮೂಲಂಗಿನೇ ಇರ್ಬೇಕು ಅನ್ಸುತ್ತೆ ಕಣಜ್ಜಿ, ಮೂಲಂಗಿನೇ ನೋಡಲಿ.
ಒಂದು ಒಂದೀಟ್ ಐತಿ ನೋಡು, ಮುಚ್ಚಿ ನೋಡು.
ಇಲ್ಲ ಇಲ್ಲ, ಇಲ್ಲಿ ಕಾಣಿಸ್ತೈತೆ ನೋಡಿ, ಮೂಲಂಗಿನೇ ಇದು. ಇಲ್ಲಿ ಕಾಣಿಸ್ತೈತಿ ಮೂಲಂಗಿ, ಮೂಲಂಗಿ ಗಿಡ ಇದು. ಪಾಲಕ್ ಅಂದರೆ ಈ ಥರ ಒಡೆಯೋದಿಲ್ಲ, ಬರೀ ಸೊಪ್ಪು ಇರ್ತೈತಲ್ಲ. ನೋಡಲ್ಲಿ ಕಾಣಿಸ್ತೈತಿಲ್ಲ ಅವಾಗಲೇ ಮೂಲಂಗಿ.
ಇದು ಮೂಲಂಗಿ ಇದು.
ಹಾಂ, ಇದೆಲ್ಲ ಮೂಲಂಗಿನೇ. ಅದೊಂದೇ ಒಂದು ಹಾಕ್ತಾರೆ, ಹಾಕಿದ್ರೆ ಜಾಸ್ತಿ ಹಾಕ್ತಾರೆ. ಇದೆಲ್ಲ ಅದೇ ಮೂಲಂಗಿನೇ.
ಮೂಲಂಗಿ.
ಹ್ಞೂ, ಅಲ್ಲಿತ್ತಲ್ಲ ಮೂಲಂಗಿ, ಅದು ಪಾಲಕ್ ಆ ಕಡೆ ಇರೋದು. ಇದು ಮೂಲಂಗಿ, ಇದು ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು. ಇಲ್ಲಿ ಆ ಕಡೆ ಈರುಳ್ಳಿ ಹಾಕಿದ್ದಾರೆ. ಇಲ್ಲಿ ಮರದಡಲ್ಲೇ ಈರುಳ್ಳಿ ಹುಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಮೇಲ್ಗಡೆ ಹುಣಸೆ ಮರ ಐತಿ. ಇಲ್ಲಿ ಕೆಳಗಡೆ ಹುಟ್ಟಿಲ್ಲ ಈರುಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲೊಂದು ಸ್ವಲ್ಪ ಹಾಕೊಂಡಿದ್ದಾರೆ, ಒಂದು ಅಕಡಿವಷ್ಟು ಸೊಪ್ಪು. ಮತ್ತು ಆ ಕಡೆ ಲಾಸ್ಟು ಕೂಡ ಅಲ್ಲೂ ಹಾಕೊಂಡಿದ್ದಾರೆ. ನಾವು ಅಲ್ಲಿ ಕಿತ್ಕೊಂಬಲಿಲ್ಲ, ಅವ್ರಿಗೆ ಆಗುತ್ತೆ.
ಮತ್ತೆ ಯಾರಿಗೆ ಹೇಳೋದು ಅಲ್ಲಿ? ಯಾರಿಗೆ ಕೇಳೋದು ಅದನ್ನ?
ಯಾವ್ದನ್ನ?
ಅಲ್ಲಿ ನೀನು ಮಾತಾಡ್ತೀಯಲ್ಲ ಅದು.
ನಾನು ಇವಾಗ ಮಾತಾಡ್ತಾ ಇರೋದು ನಿನಗೆ ಕಣಜ್ಜಿ ಹೇಳ್ತಿರೋದು.
ಅಲ್ಲಪ್ಪ, ಅದ್ರ ಫೋನ್ನಾಗ ಹೇಳ್ತೀಯಲ್ಲ.
ಫೋನ್ನಾಗೆ ಫೋನ್ನಾಗೆ ಹೇಳ್ತಿಲ್ಲ, ನಿನಗೆ ಹೇಳ್ತಿರೋದು ನಾನು. ಇನ್ನು ಸ್ವಲ್ಪ ದಿನ ಬಿಟ್ಟರೆ ಹೂವು ಕಾಯುತ್ತಲ್ಲ ಇದು,
ಹ್ಞೂ.
ಅವಾಗ ಬಲ್ತೈತೆ ಸ್ವಲ್ಪ.
ಈ ಕಾಳಿಗೆ ಬಿಟ್ಟವರು ಕಿತ್ಕೊಂತ ಹೇಳಿದೇನು ಇದನ್ನು?
ಹಾಂ, ಅಮ್ಮ ಕಿತ್ಕ ಅಂತು, ಕಿತ್ಕೊಂಬ ಅಂತಲೇ ಹೇಳಿದ್ದು. ಹೂವು ಕಾದಿರೋದನ್ನು ಕಿತ್ಕೋಬೇಡ, ಹೂವು ಕಾಯಿದ್ದೆ ಇಲ್ಲದೆ ಇರೋ ಅಂಥದನ್ನು ಮಾತ್ರ ಕಿತ್ಕೊ ಅಷ್ಟೇ.
ಎಲ್ಲಿ ಹೂವು ಎಲ್ಲ ಒಂದೇ ಇದು.
ಅಲ್ಲ, ಅವಾಗ ಹೂವು ಕಾಣಿಸುತ್ತಲ್ಲ,
ಹ್ಞೂ.
ಅದು ಬಲ್ತಿರೋದು ಥರದ್ದು ಕಿತ್ಕೊಂಡೋಗಿ ಮಾಡಿದ್ರೆ ಸೊಪ್ಪು ಸಾಂಬಾರು, ಅದು ಅವಾಗೆ ಕಹಿ ಕಹಿ ಥರ ಇರುತ್ತೆ ಸಾಂಬಾರು.
ಇನ್ನು ಬ ಸೋಚಿ ರೀಟ್ ಹಾಕಲ್ಲ ಇವು.
ಹಾಂ, ಸೊಪ್ಪು ಸೊಪ್ಪು ಸೋಸ್ಕೊಂತೀವಲ್ಲ.
ಹ್ಞೂ ಹ್ಞೂ, ಹಂಗೆ.
ಹ್ಞೂ ಬಿಡಪ್ಪ, ಅದನ್ನೇನು ಕಡಿತೀಯ? ನಾನು ಒಂದು ಊಟಿಗೆ ಮಾಡೋವಷ್ಟು ಕೀಳಪ್ಪ ಅಂದರೆ ಮರ್ಮರನ ಕಿತ್ತಿದೆಯಲ್ಲ.
ಹ್ಞೂ ಹ್ಞೂ ನಮ್ಮ ಅಮ್ಮಾಜಿ ಅಂದ್ರೆ ಏನು ಅನ್ಕೊಂಡಿದ್ಯಾ? ಯಾರಾದ್ರೂ ಇನ್ನೊಬ್ಬರು ಊಟ ಮಾಡಂಗಿರ್ಬೇಕು ತಗೊಂಡೋಗಿದ್ದು ಅಮ್ಮಾಜಿ ಅಂತ.
ನುಗ್ಗೆಕಾಯಿ ಬಿಟ್ಟಿಲ್ಲೇ ಈ ಸಲ. ನಾನು ಬಂದಂಗೆಲ್ಲ ನುಗ್ಗೆಕಾಯಿ ಇರ ಅದ್ರಾಗಿರೋದೇ ಇಲ್ಲ. ಇದು ಗುಲಾಬಿ ಗಿಡ ಕೇಳೋಣ ಅನ್ಕೊಂಡೆ ಬಿಡು, ಚೇತ ಹೋಗಿ ಇಸ್ಕೊಬತ್ತಾನಂತ ಸುಮ್ಮನಾದೆ.
ರಾಗಿ ಕೇಳ್ಬೇಕಿಲ್ಲ, ನಾನು ನೆನ್ಸ್ಕೊಂಡಿದ್ದೆ ಯಾತದ್ದು ಬಳ್ಕಣ್ಣೆ ಮದುವೆ ಹೋಗಿ. ಹ್ಞೂ ಸಾಕಾ?
ಚೇತು ಅಮರಪುರದ ತಾಂಬ ಅಂದ, ಹೆಂಗೆ ಎಲ್ಲ ತಗೊಬತ್ತಾನ ಚೆನ್ನಾಗಿರತ್ತೆ.
ಚೆನ್ನಾಗದ ಇವರು ಬೆಳ್ಳಗೆ ಗಟ್ಟಿಯಾಗಿ ರಾಗಿ ಕೊಟ್ಟಿದ್ರೆ ಇಲ್ಲಿದ್ದಲ್ಲೇ ಅತ್ಲಾಗೆ.
ಇಲ್ಲ, ನಾನು ತರ್ಕೊಂಡ್ರೆ ತಗೊಂಡು ಹೋಗ್ತೀನಿ.
ಹ್ಞೂ
ಅಲ್ಲಿ ಬಟ್ಟೆ
ಹಾಲು ಕರಿಯೋಕೆ ಹೋಗೋ ಟೈಮ್ ಆಯ್ತು.
ತರ್ದು ಅಲ್ಲೋಗಿ.
ಅದನ್ನ ಬುಡ ಎಲ್ಲ ಹಿಂಗೆ ಕುಡಿಕೊಂಡು ಒತ್ತಡವನು ಕತ್ತರಿಸಿದ್ದ ಬುಡನ ಮಂದಲ್ದ ಹಂಗೆ ಸೀಡ್ ಕಟ್ಕೊಂಡಿದ್ದೆ.
ಹ್ಞೂ ಹೋದ ಸತಿ ಬಂದಾಗ ಹೆಂಗಾಗಿತ್ತು ಗೊತ್ತೇನು?
ಹ್ಞೂ
ತಗ ಕವರ್ನಾಗ ಹಾಕಿಕ್ಕಿದ್ವಲ್ಲ, ಅಲ್ಲಿ ಯಾವಾಗ ಬಂದಿದ್ದ ನಾಲ್ಕು ಗಂಟೆಗೆ ಬಂದ.
ಹ್ಞೂ
ಅಲ್ಲಿಗೆ ಬಂದಾಗ ಈ ಅಪ್ಪನೇ ಬ್ಯಾಗ್ನಾಗ ತೆಗೆದು ಕಡಿಕಿಕ್ಕೋಗಿತ್ತು. ಆದ್ರೂ ಕೆಳಗುಳ್ದೆಲ್ಲ ಕೆಂಪಗಾಗಿತ್ತು.
ಹ್ಞೂ ರಾತ್ರಿಯಲ್ಲಿ ಪ್ಯಾಕ್ ಮಾಡಿದ್ವಲ್ಲ.
ಬ್ಯಾಗ್ನಾಗ ಇದ್ದಿದ್ದರೆ ಎಲ್ಲ ಫುಲ್ ಕೆಂಪಗಾಗ್ತಾಯಿತ್ತು ಹಣ್ಣಾದಂಗೆ.
ಲೇಟಾಗಿ ಮಾಡಿದ್ರೆ ಹಿಂಗೆ ಹಿಂಗೆ ಕಿತ್ಕೋಬೇಕು.
ತಿರ್ಗಾ ನೋಡಿ ಒಳ್ಳೆ ತರಿಬೇಕಲ್ಲ.
ಅವ್ರು ತರ್ಕೊಂತಾರೆ.
ಹಾಂ, ಚೆನ್ನಾಗಿರಲ್ಲ ಸರಿಯಾಗಿ.
ಅದಕ್ಕೆ ಇವಾಗ ಇಲ್ಲೇ ತರ್ದಿಕ್ರಿ.
ಹ್ಞೂ
ನಾನು ಹೇಳೋದು ಮತ್ತೆ ಹಿಂಗೆ ತರ್ದಿಕ್ರಿ. ಯಾಕಂದ್ರೆ ಬಟ್ಟೆ ಹಾಸ್ಕೊಂಡು
ಎಲ್ಲ ಈಗ ಇದನ್ನೇ ಹಿಂಗೆ ತರಿಬೇಕು.
ಅದೇ ಒಂದು ಬಟ್ಟೆಕ್ಕಿ ಬಟ್ಟೆ ಹಾಸ್ಕೊಂಡು ಬ ಮಣ್ಣಕ್ಕೆ ಹಾಕ್ಬೇಡ, ಮಣ್ಣಕ್ಕೆ ಹಾಕ್ಬೇಡ, ಮಣ್ಣಕ್ಕೆ ಹಾಕ್ಬೇಡ, ಮಣ್ಣೆ ಐತೆ.
ಇಲ್ಲ, ಅದ್ರ ಮ್ಯಾಕ ಹಾಕೊಂಡು ತಾರಿಗೆ ಇದ್ರ ಮ್ಯಾಕ ಅದು ತಾರಿಗೆ ಕುಕ್ಕಂಡು
ಹ್ಞೂ, ಅದ್ರ ಮೇಲೆ ಕುಕ್ಕೊಂಡು ತರಿಯೋದು.
ಮಣ್ಣಾಗ
ಅಲ್ಲೇ ಲುಂಗಿ ಬಟ್ಟೆ ತರಾಗ ನಿಮ್ಮ ಅಪ್ಪ ತರ್ತದೆ.
ಉಳಿದಾಗ
ಎಲ್ಲ ಕಡಿಕೊಂಡು
ಪ್ಲಾಸ್ಟಿಕ್ ಮರ ಅಂತಂದಿದ್ರೆ ಕೇರಿದ್ರೆ ಎಲ್ಲ.
ಅಮ್ಮ ನಾನು ಕರಿತೀನಿ ಬಾರಮ್ಮ ಹಾಲು.
ಅಬ್ಬಬ್ಬ.
ಹ್ಞೂನಪ್ಪ,
ಅಯ್ಯೋ,
ನಿಮ್ಮ ನಿಮ್ಮ ಮಾವಂದು
ಶೆಡ್ಡಾಗ ತಗೋತೀಯ ಅಂತ.
ಅವಾಗ ಕರಿ
ಅವಾಗ ಈಲಾಗೈತಾ? ಎಷ್ಟು ತಿಂಗಳಾಗೈತಂತೆ ರೀ?
ಹಾಲು ಆರು ತಿಂಗಳಾಗೈತಿ. ಅದು ಹಾಲೇ ಅಲ್ಲ ಒಂಥರ ಮಬ್ಬ ಮಬ್ಬ ಆಗ್ತದೆ.
ಈ ಹಬ್ಬಕ್ಕಂತಂದು, ಯಾಕಂದ್ರೆ ಮೊನ್ನೆ ಈ ಬೂಸ ತಂದಿದ್ವಿ, ಅದಕ್ಕಾಗಿ ಹಂಗೆ ಒಂದಿಟ್ಟು ವರ್ಕೌಟ್ ಆಗಲಿ ತೆಗಿದ್ದ ಏನೋ ಅಂತಂದು ಕರಿತಿದ್ದೀನಿ.
ಹ್ಞೂ ಅದಕ್ಕೆ ಅದಕ್ಕೆ ಎಷ್ಟು ತಿಂಗಳಾಗಿ?
ಅದಾದ್ರೆ ಒಂಬತ್ತು ಒಂಬತ್ತುವರೆ.
ಕರಿಯೋದು ಬಿಟ್ಟರು ಇಕ್ಬೇಕು. ಎರಡು ಇಲ್ಲ ದಸಗಳು ಬೂಸ ಇಕ್ಬೇಕು.
ಹಂಗಾರೆ ಇವಾಗ ಅವಾಗ ಅದು ಹಸ ಕರು ಆಗ್ತೈತೆ.
ಹ್ಞೂ, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಐತೈತೆ ಅದು. ನಾಳೆ ಒಂಬತ್ತು ತಿಂಗಳು ಹೇಳ್ತೀನಿ ನೋಡು, ಒಂದು ಇಪ್ಪತ್ತು ದಿನ ಬೇಕು ಈಗ.
ಅವಾಗ ಗಿಣ್ಣ ತಗೊಂಬ.
ಹಾಂ,
ಏನಮ್ಮ, ಅವಾಗ ಗಿಣ್ಣ ತಗೊಂಡ್ ಬಾ.
ಹ್ಞೂ
ನೋಡೋಣ.
ಅಷ್ಟೊಂದು ಕುಳಿ ಕು ಅಷ್ಟೊಂದು ಕುರಿ ಸಾರು, ಅಷ್ಟೊಂದು ಕೋಳಿ ಸಾರು ಇದ್ರೂ ಈ ಅಜ್ಜಿ ನೋಡು ಮೊಸರನ್ನ ಊಟ ಮಾಡ್ತೈತೆ. <laughs> ಯಾಕಜ್ಜಿ ಮೊಸರನ್ನ ಉಣ್ತಾ ಇದೀಯಾ?
ಅವನ್ ಯಾಕೆ ಯಾಕೆ ಎಲ್ಲ ಇದು ಮಾಡಿ ಯಾರು ನಿನ್ನ ಟಿ ವಿ ಕೊಡ್ತಾ ಏನು ಇವನ್ನ?
ಹ್ಞೂ, ವಿಡಿಯೋ ಮಾಡಿ ಟಿ ವಿ ಕೊಡ್ತೀನಿ. ನಮ್ಮ ಅಜ್ಜಿಗೆ ಗೊತ್ತಿಲ್ಲ ನನ್ನ ಯೂಟ್ಯೂಬ್ ಚಾನಲ್ ಐತೆ, ಯೂಟ್ಯೂಬ್ಗೆ ಹಾಕ್ತೀನಿ ಅಂತ. ಯಾಕೆ ಇವಳು ಹಿಂಗೆ ವಿಡಿಯೋ ಮಾಡ್ತೈತೆ, ಯಾವಾಗಲೂ ಮಾಡ್ತಾಳೆ ಅನ್ಕೊಂತೈತೆ ಅಲ್ಲೇನಜ್ಜಿ?
ಹ್ಞೂ
ಇವನ್ನ ವಿಡಿಯೋ ಮಾಡಿ ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ.
ಹ್ಞೂ
ಅನ್ನ ಮೊಸರು ಊಟ ಮಾಡ್ತಿದ್ದಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಚಿಕನ್ ಮಟನ್ ಇದ್ರೂ ಅನ್ನ ಮೊಸರು ಊಟ ಮಾಡ್ತೈತೆ ಅಂತ.
ಹ್ಞೂ
ನಮ್ಮಮ್ಮಯ್ಯ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಬೆಳಗ್ಗೆ ಊಟ ಮಾಡಿರೋದು ಇವಾಗ ಊಟ ಮಾಡ್ತೈತೆ. ಸಾಂಬಾರು ಇನ್ನೂ ಎಷ್ಟೈತೆ ಅಮ್ಮ? ಸಾಂಬಾರು ತೋರಿಸ್ತೀನಿ ಇನ್ನೂ ಎಷ್ಟೈತೆ ಅಂತ. ದೊಡ್ಡ ಪಾತ್ರೆ ಎಲ್ಲ ತೊಳೆದಿಕ್ದಾ? ಸಣ್ಣದ್ರಾಗ ಕೊಯ್ದ್ಬಿಟ್ಟು ದೊಡ್ಡ ತೊಳೆದಿಕ್ಕಿದ್ಯಾ? ಇದ್ಯಾವ್ದು ಕೆಳಗಿರೋದು? ಕೋಳಿ ಸಾಂಬಾರಾ?
ಕುರಿ ದೊರೆ ಮೇಲೆ ಕುರಿದು, ಕೆಳಗಿರೋ ಕೋಳಿದು.
ಹಾಂ, ಇದು ಕೋಳಿ ಸಾಂಬಾರು ಇಷ್ಟು ಮಿಕ್ಕೈತೆ.
ಇನ್ನು ಬೇಳೆ ಸ್ಟವ್ ಮೇಲೆ ಐತಿ.
ಇದು ಕುರಿ ಸಾಂಬಾರು. ಒಂದು ಕುರಿ ಫುಲ್ ಮಾಡಿದ್ರು, ಖಾಲಿಯಾಗಿ ಇಷ್ಟು ಮಿಕ್ಕೈತೆ ಈಗ ಸಾಯಂಕಾಲ. ಕುರಿ ಸಾಂಬಾರು, ಕೋಳಿ ಸಾಂಬಾರು. ಇದು ನಿನ್ನೆ ಮಾಡಿರೋ ಒಬ್ಬಟ್ಟು ಸಾಂಬಾರು.
ಎದ್ದ ಉಂಡೋಗಿದ್ದಾವ.
ಒಬ್ಬಟ್ಟು ಸಾಂಬಾರು ಅಂತೂ ಎಲ್ಲ ಹಂಗೆ ಐತೆ.
ಹ್ಮ್
ನಿನ್ನೆ ಸಾಯಂಕಾಲನೇ ಕುರಿ ಕಟ್ ಮಾಡ್ಕೊಬಂದು
ಚಿಕನ್ ಕೆಳಗೆ ಅದೇ ಒಂದು ತೋಟಕ್ಕೆ ಹೋಗಿದ್ನಲ್ಲ, ಅಲ್ಲೇ ಇಕ್ಕಿದ್ದೀನಿ.
ನಿನ್ನೆ ಸಾಯಂಕಾಲನೇ ಕುರಿ ಕಟ್ ಮಾಡ್ಕೊಬಂದು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಕುರಿದಂದ್ರೆ
ಹಂಗಾಗಿ ಸಾಂಬಾರೆಲ್ಲ ಹಂಗೆ ಮಿಕ್ಕೈತೆ, ಒಬ್ಬಟ್ಟು ಸಾಂಬಾರು.
ದೊರೆ ಮೇಲೆ ಕುರಿದಂದ್ರೆ
ಬಟ್ ಒಬ್ಬಟ್ಟು ಸಾಂಬಾರು ಹೆಂಗೆ ಅಂದರೆ ಬಿಸಿ ಮಾಡ್ತಾ ಮಾಡ್ತಾನೆ ಟೇಸ್ಟ್ ಚೆನ್ನಾಗಿ ಬರೋದು, ಮಾಡಿದಾಗ ಊಟ ಮಾಡೋದಕ್ಕಿಂತಲೂ.
ಅವನು ಎದ್ದ ಉಂಡೋಗಿದ್ದ, ಕುರಿಸಿಲ್ಲ.
ಇಲ್ಲ ಹಾಲು ಬಿಸಿ ಮಾಡಿ ಇಟ್ಟಿದ್ದಾರೆ.
ಅವ್ರ ಎಲ್ಲ ದೇವೆ ತಗೊಂಡು
ಕೆನೆ ನೋಡಿ ಎಷ್ಟೊಂದು ಬಂದೈತೆ ಅಮ್ಮ. ಕೆನೆ ನಮ್ಮ ಇಷ್ಟಕ್ಕೊಂದು ಬಂದೈತೆ. ಕೆನೆ ಚೆನ್ನಾಗಿ ಬಂದೈತೆ, ಬೆಣ್ಣೆ ಚೆನ್ನಾಗಿ ಬರುತ್ತೆ ಈ ಥರ ಬಂದರೆ.
ಚಿಕನ್ ತಪ್ಪಲೆ ತಗೊಂಡು ಹೋಯ್ತೇಳ್ರಿ, ಅದು ಅವ್ರಿಗಿರ್ಲಿ ಅದೊಂದು.